ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕಾರ. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮ್ ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್ ಬಿರದಲ್ಲಾಹ್. ಸರ್ವಶಕ್ತನಾದ ಅಲ್ಲಾಹನ ಅಪಾರ ಅನುಗ್ರಹದಿಂದ ಪ್ರತಿ 2 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವಂತಹ ಹಜರತ್ ಅಚ್ಚಿ ಸಾಹಿಬ್ ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ದರ್ಗಾ ಶರೀಫ್ ಅಳೇಕಳ ಇಲ್ಲಿಯ ಉರೂಸ್ ಕಾರ್ಯಕ್ರಮದ ಬಗ್ಗೆ ನಾವಿಲ್ಲಿ ಒಂದುಗೂಡಿದ್ದೇವೆ. ಅದರ ಪ್ರಚಾರಾರ್ಥವಾಗಿ ಜನವರಿ 12ರಿಂದ ಜನವರಿ 19ರ ತನಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇನ್ಶಾ ಅಲ್ಲಾಹ್ ನಮ್ಮ ಉರೂಸ್ ಕಾರ್ಯಕ್ರಮ ನಡೆಯಲಿದೆ. ಅಲ್ ಮಸ್ಜಿದುಲ್ ಜಾಮಿಯುಲ್ ಅಮೀನ್ ಅಳೇಕಳ ನಮ್ಮ ಈ ಮಸೀದಿಯ ನೇತೃತ್ವದಲ್ಲಿ ಇನ್ಶಾ ಅಲ್ಲಾಹ್ ಉರೂಸ್ ಕಾರ್ಯಕ್ರಮ ನಮ್ಮ ಊರಿನ ಜಮಾತಿನ ಹಾಗೂ ಪರಿಸರ ಜಮಾತಿನ ಕರ್ನಾಟಕದ ವಿವಿಧ ಜಿಲ್ಲೆಗಳ ಎಲ್ಲ ದಾನಿಗಳ ಹಾಗೂ ಸಹೋದರ ಸಹೋದರರ ಸಹಕಾರದಿಂದ ಪ್ರತಿ 2 ವರ್ಷಕ್ಕೊಮ್ಮೆ ಉರೂಸ್ ಕಾರ್ಯಕ್ರಮ ನಡೆಯುತ್ತಾ ಬರ್ತಾ ಇದೆ. ಮಹಾನರಾದ ವಲಿಯುಲ್ಲಾಹಿ ಅಚ್ಚಿ ಸಾಹಿಬ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಓರ್ವ ಮಹಾ ಸೂಫಿ ಸಂತರು, ಮಹಾತ್ಮರು. ಅವರು ಅನೇಕ ಕರಾಮತುಗಳು, ಪವಾಡಗಳನ್ನು, ಅನೇಕ ರೋಗ ರುಜಿನಗಳಿಗೆ ಶಮನ ನೀಡುತ್ತಾ ತುಂಬ ಪ್ರಸಿದ್ಧವಾದಂತಹ ಓರ್ವ ಮಹಾತ್ಮ ಅಲ್ಲಾಹನ ಔಲಿಯಾಗಿದ್ದಾರೆ. ಇವತ್ತು ಈ ಪ್ರೆಸ್ ಮೀಟ್ನಲ್ಲಿ ಅಧ್ಯಕ್ಷತೆ ವಹಿಸುತ್ತಿರುವವರು ನಮ್ಮ ಆಡಳಿತ ಸಮಿತಿಯ ಅಧ್ಯಕ್ಷರಾದಂತಹ ಜನಾಬ್ US Hamza Haji Sahib, ಅದೇ ರೀತಿ ಉಪಾಧ್ಯಕ್ಷರಾದ ಉಮರ್ ಫಾರೂಕ್ ಹಾಜಿ, ಮತ್ತು ನಮ್ಮ ಕೋಶಾಧಿಕಾರಿಯಾದಂಥ CM Ibrahim ಅಕ್ಕ, ಉರೂಸ್ ಕನ್ವೀನರ್ ಆಗಿರುವಂತಹ ಅಶ್ರಫ್ ಸುಳ್ಯ ನಾನು, ಅದೇ ರೀತಿ ನಮ್ಮ ಮಸೀದಿಯ ಕಾರ್ಯದರ್ಶಿ ಆಗಿರುವಂತಹ ಅನ್ಸಾರ್ ಅಲೇಕಳ, ಅದೇ ರೀತಿ ಸಂಚಾಲಕರಾಗಿರುವಂತಹ ಆಸಿಫ್ ಅವರು ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಹೃದಯ ತುಂಬಿದ ಸ್ವಾಗತ ಬಯಸ್ತಾ ಇದ್ದೇನೆ. ಪ್ರತ್ಯೇಕವಾಗಿ ಪತ್ರಿಕಾ ಮಾಧ್ಯಮ ದೃಶ್ಯ ನಮ್ಮ ಪತ್ರಿಕಾ ಮಾಧ್ಯಮ ಕುಟುಂಬದವರನ್ನು ನಾವು ಹೃದಯದ ಅಂತರಾಳದಿಂದ ಸ್ನೇಹಪೂರ್ವಕವಾಗಿ ಈ ಕಾರ್ಯಕ್ರಮ ಸ್ವಾಗತಿಸುತ್ತಾ ಉರೂಸ್ ಪ್ರಚಾರ ಹೊರತಾಗಿ ನಿಮ್ಮೆಲ್ಲರ ಸಹಕಾರವನ್ನು ಕೂಡ ಬಯಸ್ತಾ ಇದ್ದೇವೆ. ಧನ್ಯವಾದಗಳು.
ಅಳೇಕಲ ಜುಮಾ ಮಸೀದ್ದ ಪಾರ್ಶ್ವಡ್ ಅಂತ್ಯ ವಿಶ್ರಾಂತಿ ಪಡೆಯೊಂದು ಪುನಃ ಹಜ್ರತ್ ಅಚ್ಚಿ ಸಾಹೇಬ್ ವಲಿಯುಲ್ಲಾಹಿಯರ್ನ ಪುದರಡು ರಡ್ಡು ವರ್ಷವರ ನಡಪುನ ಉರುಸ್ ಲೇಸ್ ಜನವರಿ 12 19 ತಾರೀಕು ಮುಟ್ಟ ಅಳೇಕಲದ ಎಸ್ಎಂ ತಂಗಳ್ ವೇದಿಕೆಡು ನಡಪೆರ ಉಂಡು ಪಂಡದು ಅಧ್ಯಕ್ಷರು ಯುಎಸ್ ಹಮ್ಜಾ ಹಾಜಿ ತೆರಿಪಾದೆರು.
ರಹಮತುಲ್ಲಾಹಿ ವಬರಕಾತ್. ಅಲ್ ಮಸ್ಜಿದುಲ್ ಜಾಮಿಯಾ ಅಲ್ ಅಮೀನ್ 401 ಅಲೇಕಲ ಉಲ್ಲಾಲ ಹಜ್ರತ್ ಅಚ್ಚಿ ಸಾಹಿಬ್ ವಲಿಯುಲ್ಲಾಹಿ ರವರ 2 ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಡನೆ ಸಹಕರಿಸುವುದಕ್ಕಾಗಿ ಮಾಧ್ಯಮ ಎಲ್ಲ ವರ್ಗದವರಿಗೆ ನಾನು ಹೃತ್ಪೂರ್ವಕ ಸ್ವಾಗತಿಸುತ್ತಾ, ಉಳ್ಳಾಲ ಅಳೇಕಲ ಜುಮಾ ಮಸೀದ್ ಪಾರ್ಶ್ವದಲ್ಲಿ ಅಂತ್ಯ ವಿಶ್ರಾಂತಿ ಹೊಂದಿರುವ ಹಜ್ರತ್ ಅಚ್ಚಿ ಸಾಹೇಬ್ ವಲಿಯುಲ್ಲಾಹಿ ಕಸ್ಲಾವ್ ತಾಲಾ ಸಿರುಲ್ ಅಜೀಜ್ ರವರ ಪುಣ್ಯ ಸ್ಮರಣಾರ್ಥ ಉರೂಸ್ ನೇರ್ಚೆ ಹಾಗೂ ಶೇಖ್ ಅಬ್ದುಲ್ ಖಾದರ್ ಜೈಲಾನಿ ಕದಸುಲ್ಲಾಹ್ ತಾಲಾ ಸಿರುಲ್ ಅಜೀಜ್ ರವರ ವಾರ್ಷಿಕ ರಾತೀಬು ಕಾರ್ಯಕ್ರಮದ ಅಂಗವಾಗಿ ಇದೇ ಜನವರಿ 12ರಿಂದ 19ರ ತನಕ ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಸುಲ್ತಾನುಲ್ ಉಲೆಮಾ ಕಾಂತಪುರಂ ಎ ಪಿ ವಸದರವರ ದುವಾ ಆಶೀರ್ವಾದದೊಂದಿಗೆ ಮರ್ಹೂಮ್ ಎಸ್ ಎಂ ತಂಗಲ್ ವೇದಿಕೆಯಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಕೇರಳ ಮತ್ತು ಕರ್ನಾಟಕದ ಸುಪ್ರಸಿದ್ಧ ಸಾದಾತುಗಳು ಮತ್ತು ಉಲಮಾಗಳಿಂದ ಮತ ಪ್ರಭಾಷಣ ನಡೆಯಲಿರುವುದು. ಇನ್ಶಾ ಅಲ್ಲಾ ಜನವರಿ 12 ಬದ್ರ್ ಕಿಸ್ಸಾ ಎಂಬುದರ ಬಗೆಯಲ್ಲಿ, ಜನವರಿ 13ರಂದು ಬುರ್ದಾ ಮಜ್ಲಿಸ್, ಜನವರಿ 14ರಂದು ಮತ ಪ್ರಭಾಷಣ, ಜನವರಿ 15 ಮತ ಪ್ರಭಾಷಣ, ಜನವರಿ 16 ದಿಕ್ರ್ ವಾರ್ಷಿಕ ಸೈಯದ್ ಬಾಯಾರ್ ತಂಗಲ ಅವರ ನೇತೃತ್ವದಲ್ಲಿ, ಜನವರಿ 17ರಂದು ಕನ್ಜುಮುಲ್ ಜನ್ನ ಆತ್ಮೀಯ ಮಜ್ಲಿಸ್, ಜನವರಿ 18 ಸಂದಲ್ ಮೆರವಣಿಗೆ ಮತ್ತು ಉರುಸಿನ ಸಭಾ ಕಾರ್ಯಕ್ರಮ ನಡೆಯಲಿರುವುದು. ಜನವರಿ 19 ಮೊಹಿದೀನ್ ಜುಮಾ ಮೊಹಿದೀನ್ ರಾತಿಬ್ ನೇರ್ಚೆ ನಡೆಯಲಿರುವುದು. ದಿನಾಂಕ 18ರಂದು ನಮ್ಮ ಶಾಸಕರಾದಂಥ ನಮ್ಮ ವಿಧಾನಸಭಾ ಸಭಾಧ್ಯಕ್ಷರು ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು ಬರಲಿರುವರು. ಅದೇ ರೀತಿ ಅನೇಕ ಗಣ್ಯ ವ್ಯಕ್ತಿಗಳು ಆ ದಿವಸ ಬರಲಿದ್ದಾರೆ. ಹಾಗೂ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ಯಶಸ್ವಿಯಾಗಿ ನಡೆಯಬೇಕಾದರೆ ಮಾಧ್ಯಮ ವರ್ಗದವರು ಎಲ್ಲರಿಗೂ ಪ್ರಚಾರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ MK Ashraf MLA Manjeshwar ವಿಧಾನಸಭಾ ಅವರು ಬರ್ತಾರೆ. ಜನಾಬ್ BM Farooq MLC ವಿಧಾನಸಭಾ ಪರಿಷತ್ ಕರ್ನಾಟಕ, ಜನಾಬ್ ಕಣಚೂರು ಮೋಹನ್ ಹಾಜಿ ಮಾಜಿ ಅಧ್ಯಕ್ಷರು ಉಳ್ಳಾಲ ದರ್ಗಾ, Shri Balakrishna HN circle inspector Ullal police ಠಾಣೆ ಮತ್ತು ಅನೇಕ ಜನರು ನಾವು ನೋಟಿಸ್ನಲ್ಲಿ ತಿಳಿಸಿದ ಹಾಗೆ ಬರಲಿದ್ದಾರೆ. ಈ ಕಾರ್ಯಕ್ರಮವು ಬಹಳಷ್ಟು ಯಶಸ್ವಿಯಾಗಬೇಕು. ಸೈಯದ್ ಮದನಿ ದರ್ಗಾದ ನಮ್ಮ ಸೈಯದ್ ಮದನಿ ಉರೂಸ್, ನಮ್ಮ ಸೈಯದ್ ಮದನಿ ದರ್ಗಾಕ್ಕಿಂತಲೂ ಮೊದಲು ಇಲ್ಲಿ ಅಂತ್ಯ ವಿಶ್ರಮಿಸಿದಂತಹ ಒಲಿಯಾಗಿದ್ದಾರೆ ಹಜರತ್ ಅಚ್ಚಿ ಸಾಹಿಬ್ ಒಲಿಯವರು. ಅನೇಕ ಪವಾಡಗಳನ್ನು ಕರಾಮತ್ತುಗಳನ್ನು ತೋರಿಸಿ ಆ ಕಾರಣದಿಂದ ವರ್ಷ ಪ್ರತಿ 2 ವರ್ಷಕ್ಕೊಮ್ಮೆ ನಾವು ಅಂದಿನಿಂದ ಇಂದಿನವರೆಗೆ ಈ ಕಾರ್ಯಕ್ರಮವನ್ನು ಹಮ್ಮುತ್ತಾ ಇದ್ದೇವೆ. ಇದೀಗ ಬಹಳಷ್ಟು ಉತ್ಸಾಹದಿಂದ ಎಲ್ಲ ಕಡೆಯಿಂದ ಜನರು ಸಂದಲ್ ಮೆರವಣಿಗೆಯಾಗಿ ಬರ್ತಾ ಇದ್ದಾರೆ. ಆದುದರಿಂದ ಪ್ರೀತಿಯ ಸಹೋದರರೇ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ 12 ತಾರೀಕಿನಿಂದ 19ರವರೆಗೆ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕ ವಿನಂತಿಸ್ತಾ ಇದ್ದೇನೆ. ಹಾಗೂ ಉಳ್ಳಾಲದಲ್ಲಿ ಪ್ರಥಮ ಒಂದು ಮಸೀದಿ ಅಂತ ಹೇಳಿದರೆ ಅದು ಅಳೇಕಲ ಜುಮಾ ಮಸೀದ್. 401 ಇದಾದರೆ ಉಳ್ಳಾಲ ದರ್ಗದ್ದು 402 ಆಗಿದೆ. ಅಂದರೆ ನಮ್ಮ ಸೈಯದ್ ಮದನಿ ಉಪರವರು ಅಲ್ಲಿ ವಿಶ್ರಾಂತಿ ಪಡೆದುಕೊಂಡು ಅಲ್ಲಿ ನಮಾಜು ಮಾಡಿಕೊಂಡು ಅಲ್ಲಿಯ ಕೊಳ, ಅಲ್ಲಿ ಕೆರೆಯಲ್ಲಿ ನೀರನ್ನು ಮೇಲೆ ಹಾರಿಸಿ ಕರಾಮತ್ತನ್ನು ತೋರಿಸಿದಂತಹ ಒಂದು ಪ್ರಸಿದ್ಧವಾದ ಕೆರೆ ಅಲ್ಲಿದೆ. ಅದಾಗಿದೆ ಈಗ ಚರಿತ್ರೆಯಲ್ಲಿರುವಂಥದ್ದು. ಆದುದರಿಂದ ಸಹೋದರರೇ, ಎಲ್ಲರೂ ನಮ್ಮ ಎಲ್ಲ ಉಳ್ಳಾಲದ ಪರಿಸರ, ಮಂಗಳೂರು ಹಾಗೂ ಕೇರಳದಾದ್ಯಂತ ಎಲ್ಲ ಜನರು ಈ ಕಾರ್ಯಕ್ರಮಕ್ಕೆ ಬರಬೇಕು. ನಿಮ್ಮ ಪ್ರಚಾರ ಅತಿ ಮುಖ್ಯವಾಗಿದೆ ಅಂತ ಹೇಳುತ್ತಾ ಮಾತುಗಳಿಗೆ ವಿಶ್ರಾಂತಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಮಸೀದಿ ಉಪಾಧ್ಯಕ್ಷರು ಉಮರ್ ಫಾರೂಕ್ ಹಾಜಿ, ಕೋಶಾಧಿಕಾರಿ ಸಿಎಂ ಇಬ್ರಾಹಿಂ, ಉರೂಸ್ ಕನ್ವೀನರ್ ಅಶ್ರಫ್ ಸುಳ್ಯ, ಕಾರ್ಯದರ್ಶಿ ಅನ್ಸಾರ್ ಅಳೆಕಳ, ಸಂಚಾಲಕರು ಆಸಿಫ್ ಅಬೂಬಕರ್ ಸುದ್ದಿಗೋಷ್ಠಿ ಒಡಿಗೇತರು.
ಈ ಒಂದು ಪತ್ರಿಕಾ ಗೋಷ್ಠಿಗೆ ಬಂದು ನಮ್ಮೊಂದಿಗೆ ಸಹಕರಿಸಿದ ಎಲ್ಲ ಪತ್ರಿಕಾ ವೃಂದದವರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇನ್ಶಾಲ್ಲ ನಮ್ಮ ಈ ಒಂದು ಉರೂಸಿನ ಈ ಒಂದು ಪತ್ರಿಕಾಗೋಷ್ಠಿಯ ನಮ್ಮ ಅಧ್ಯಕ್ಷರು ಹೇಳಿದ ಎಲ್ಲ ಮಾಹಿತಿಗಳನ್ನು ಅಚ್ಚುಕಟ್ಟಾಗಿ ಯಾವುದೇ ಕುಂದುಕೊರತೆಗಳಿಲ್ಲದ ರೀತಿಯಲ್ಲಿ ಅದನ್ನು ಪ್ರಸಾರ ಮಾಡಬೇಕು ಮತ್ತು ಉರೂಸಿನ ಪ್ರಚಾರ ತಮ್ಮ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಲ್ಲ ಪತ್ರಿಕೆಗಳಲ್ಲಿ ಬರುವ ಹಾಗೆ ನೀವು ಅದನ್ನು ಶ್ರಮ ವಹಿಸಬೇಕು ಎಂದು ಕೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.